ವಿದ್ಯಾರ್ಥಿ ಸರಿಯಾಗಿ ಕಲಿಯುತ್ತಿಲ್ಲ ಎಂದು ಬಾಸುಂಡೆ ಬರುವಂತೆ ಶಿಕ್ಷಕಿಯೊಬ್ಬರು ಥಳಿಸಿದ ಘಟನೆ ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡ್ ತಾಲೂಕಿನ ಕಾಳಗನಕೊಪ್ಪ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದಿದೆ. ಎರಡನೇ ತರಗತಿ ಓದ್ತಾ ಇರುವ ಬಾಲಕನಿಗೆ ಬೆನ್ನಿನ ಮೇಲೆ ಬಾಸುಂಡೆ ಮೂಡುವ ಹಾಗೆ ಭಾರತಿ ನಾಯಕ್ ಎಂಬ ಶಿಕ್ಷಕಿ ಹೊಡೆದಿರುವ ಘಟನೆ ನಡೆದಿದೆ. ಸರಿಯಾಗಿ ಬರೆಯುತ್ತಿಲ್ಲ, ಕಲಿಸಿರೋದನ್ನ ಮನನ ಮಾಡಿಕೊಳ್ಳುತ್ತಿಲ್ಲ ಎಂದು ಸಿಟ್ಟಿಗೆದ್ದು ಶಿಕ್ಷಕಿಯು ವಿದ್ಯಾರ್ಥಿಗೆ ಕೋಲಿನಿಂದ ಹೊಡೆದಿದ್ದಾರೆ. ಶಾಲೆ ಬಿಟ್ಟ ನಂತರ ಮನೆಗೆ ಹೋದ ಬಾಲಕ ಮನೆಯಲ್ಲಿ ನೋವು ತಡೆದುಕೊಳ್ಳಲಾಗದೆ ಅಳಲು ಆರಂಭಿಸಿದ್ದಾನೆ. ಮನೆಯವರು ಮೈಮೇಲಿನ ಶರ್ಟ್ ಬಿಚ್ಚಿ ನೋಡಿದಾಗ ಬಾಸುಂಡೆಗಳು ಮೂಡಿರುವುದು ಕಂಡುಬಂದಿದೆ. ಬಾಲಕನ ತಾಯಿ ಗ್ರಾಮದ ಪ್ರಮುಖರಲ್ಲಿ ತಮ್ಮ ಮಗನಿಗೆ ಶಿಕ್ಷಕಿ ಹೊಡೆದಿರುವುದನ್ನು ತೋರಿಸಿ ಕಣ್ಣೀರು ಹಾಕಿದ್ದಾರೆ. ಶಾಲೆ ಬಿಟ್ಟ ನಂತರ ಮಾಹಿತಿ ತಿಳಿತಾ ಇದ್ದಂತೆ BEO ಸುಮಾಜಿ ಶಾಲೆಗೆ ಭೇಟಿ ನೀಡಿದ್ದು, ಬಾಲಕನ ಪಾಲಕರು ಹಾಗೂ ಶಿಕ್ಷಕಿಯ ಜೊತೆ ಮಾತನಾಡಿ ಘಟನೆಯ ಬಗ್ಗೆ ಮಾಹಿತಿ ಪಡೆದುಕೊಂಡಿದ್ದಾರೆ. ಈ ವೇಳೆ ಶಿಕ್ಷಕಿ ತಾನು ಉದ್ದೇಶಪೂರ್ವಕವಾಗಿ ಬಾಲಕನಿಗೆ ಹೊಡೆದಿಲ್ಲ, ಆದರೆ ನನ್ನಿಂದ ತಪ್ಪಾಗಿದೆ, ಮುಂದೆ ಹೀಗಾಗದಂತೆ ನೋಡಿಕೊಳ್ಳುತ್ತೇನೆ ಎಂದು ಕಣ್ಣೀರು ಹಾಕಿದ್ದಾರೆ. ಶಿಕ್ಷಕಿಯ ಮಾತು ಕೇಳಿ BEO ಸುಮಾ ಆಕೆಗೆ ಎಚ್ಚರಿಕೆ ನೀಡಿ ಕಳುಹಿಸಿದ್ದಾರೆ. ನಂತರ ಬಾಲಕನನ್ನ ಮುಂಡಗೋಡು ತಾಲೂಕು ಆಸ್ಪತ್ರೆಗೆ ದಾಖಲಿಸಿ ಪ್ರಥಮ ಚಿಕಿತ್ಸೆ ಕೊಡಿಸಲಾಗಿದೆ. ಶಾಲಾಭಿವೃದ್ಧಿ ಸಮಿತಿ ಹಾಗೂ ಬಾಲಕನ ಕುಟುಂಬಸ್ಥರು ಪೊಲೀಸ್ ಠಾಣೆಗೆ ತೆರಳಿ ಮಾಹಿತಿ ನೀಡಿದ್ದು, ಈ ಬಗ್ಗೆ ಇದುವರೆಗೂ ಪ್ರಕರಣ ದಾಖಲಾಗಿಲ್ಲ.
ಆಗಿದೆ. ಒಂದು ಬಹುಶಃ ಶಿಕ್ಷಕರು ಮಗು ಕಲ್ತಿಲ್ಲ ಅನ್ನೋಂಥ ಸಂಕಟದಿಂದ ಹೊಡೆದಿದ್ದಾರೆ. ಆ್ಯಕ್ಚುಲಿ ಅವರಿಗೆ ಆ್ಯಕ್ಚುಲಿ ಒಳ್ಳೆ ಟೀಚರ್ ಬಗ್ಗೆ ಖಂಡಿತ ನಾನು ಒಳ್ಳೆಯ ಅಭಿಪ್ರಾಯ ಕೊಡ್ತೇನೆ. ಆ ಸಂದರ್ಭ ಇವತ್ತು ಸರಿಯಲ್ಲ. ಒಂದು ಹೊಡಿಬಾರ್ದಿತ್ತು, ನಾನು ಅದನ್ನು ಸಪೋರ್ಟ್ ಮಾಡೋದಿಲ್ಲ. ಮಗುಗೆ ಯಾವ ಕಾರಣಕ್ಕೂ ಹೊಡಿಬಾರ್ದಿತ್ತು. ಮುಂದೆ ಹಿಂಗಾಗದಂಗೆ ಟೀಚರ್ಸಿನ ಎಚ್ಚರಿಕೆ ಕೊಟ್ಟಿದ್ದೀನಿ ಈಗ ಆಲ್ರೆಡಿ.
ಎದರಿಂದ ಹೊಡೆದಿದ್ದಾರೆ ಮೇಡಮ್?
ಹಾಂ, ಕೋಲಲ್ಲಿ ಹೊಡೆದಿದ್ದಾರೆ.
ಎದರಿಂದ ಹೊಡೆದಿದ್ದಾರೆ? ಕೋಲಲ್ಲಿ?
ಹೌದು,
ಅಲ್ಲ, ಸಿಕ್ಕಾಪಟ್ಟೆ ಬಾರ್ ಮೂಡಿದಾವೆ.
ಅದೇ ಅವನಿಗೆ ಏನಾಗಿದೆ, ಅವ್ನು ಎರಡನೇ ಕ್ಲಾಸ್, ಈಗ ಎರಡನೇ ಕ್ಲಾಸ್ ಓದ್ತಾ ಇದ್ದಾನೆ.
ಅಂದರೆ ಒಂದು ಪೆಟ್ಟು ಬಿದ್ದರೆ ನಡೀತೈತೆ.
ಒಂದನೇ ಕ್ಲಾಸಿಂದ ಎ ಬಿ ಪದ ಬರ್ಸ್ತಾ ಇದ್ದಾರೆ. ಒಂದು ವರ್ಷ ಆದರೂ ಕಲ್ತಿಲ್ಲ ಅವನು. ಆಮೇಲೆ ಇವರು ಈಗ ಏನಾಗ್ತದೆ, ಒಂದು ಪಾಠ ಆದ ತಕ್ಷಣ ಆನ್ಲೈನ್ ಕೆಲಸ ಮಾಡ್ತಾ ಇದ್ದಾರೆ. ಅವಾಗ ಸ್ವಲ್ಪ ಕೀಟ್ಲೆ ಮಾಡಿದ್ದಾನೆ. ಆವಾಗ ಅವನಿಗೆ ಅಷ್ಟು ಸತಿ ಹೇಳ್ಕೊಟ್ರು ಬಂದಿಲ್ಲ. ಅವು ಬರೆಯಲಿಕ್ಕೆ ಬರ್ತಿಲ್ಲ ಅನ್ನೋ, ಓದ್ಲಿಕ್ಕೆ ಬರ್ತಿಲ್ಲ ಅನ್ನೋ ಕಾರಣವನ್ನು ಪಕ್ಕದ ಹೆಡ್ ಮಾಸ್ಟರ್ಗೆ ಬಂದು ಹೇಳಿದ್ದಾರೆ ಬಂದು, ಮೇಡಮ್ ಅವನಿಗೆ ಇಷ್ಟು ಸತಿ ಹೇಳಿದ್ರು ಬರ್ಲಿಕ್ಕೆ ಬರ್ತಿಲ್ಲ, ಓದ್ಲಿಕ್ಕೆ ಬರ್ತಿಲ್ಲ ಅಂತ. ಆ ಒಂದು ಟೆನ್ಷನಲ್ಲಿ ಹೊಡೆದಿದ್ದಾರೆ ಬಿಟ್ಟರೆ ಬೇರೆ ಸ್ಪೆಸಿಫಿಕ್ ಆಗಿರೋ ಉದ್ದೇಶ ಖಂಡಿತ ಇಲ್ಲ.
ಯಾವಾಗ ಆಗಿದೆ ಮೇಡಮ್ ಇದು? ಬೆಳಗ್ಗೆನೂ ಮಧ್ಯಾಹ್ನ?
ಇವತ್ತಾಗಿದೆ, ಇವತ್ತು ಮಧ್ಯಾಹ್ನ ಆಗಿದೆ, ಮಧ್ಯಾಹ್ನ ಆಗಿದೆ, ಇವತ್ತು ಮಧ್ಯಾಹ್ನ ಆಗಿದೆ.
ಅದು ಪೆಟ್ಟು ತಿಂದ ಮಗು ಅಲ್ಲೇ ಕ್ಲಾಸಲ್ಲೇ ಇತ್ತು ಶಾಲೆ ಬಿಡೋವರೆಗೆ
ಅವನು ಹೇಳ್ಕೊಂಡಿಲ್ಲ. ಆಮೇಲೆ ಪೆಟ್ಟದಿಂದ ಆದಮೇಲೂ ಬರೆದಿದ್ದಾನೆ ಅವನು, ಪೆಟ್ಟಿಂದ ಆದಮೇಲೂ ಬರೆದಿದ್ದಾನೆ.
ಬರೆದಿದ್ದಾನೆ. ಹಾಂ,
ಬಹುಶಃ ಅವನು ಆವಾಗಲೇ ನಂಗೆ ಹಿಂಗಾಗಿದೆ ಅಂತ ಮೇಡಮ್ನವ್ರಿಗಾದರೂ ಸರಿ, ಹೆಡ್ ಮಾಸ್ಟ್ರಿಗಾದರೂ ಸರಿ ಒಂದು ಸ್ವಲ್ಪ ಹೇಳಿದರೆ ತಕ್ಷಣ ಅವರು ಅದು ಆ ಥರ ಏನಾರ ಒಂದು ಆಸ್ಪತ್ರೆಗೋ ಮತ್ತೊಂದು ಆ ಮಗುವಿನ ಬಗ್ಗೆ ಕೇರ್ ತೊಗೊಳ್ತಿದ್ರು. ಅವನೇನೂ ಹೇಳಿಲ್ಲ, ನಾರ್ಮಲ್ಲಾಗೇ ಇದ್ದಾನೆ ಮತ್ತು ಬರೆದಿದ್ದಾನೆ. ಖಂಡಿತ ಶಿಕ್ಷಕರು ಒಳ್ಳೆಯವರು ಇದ್ದಾರೆ.
ಇದು ಗಮನಕ್ಕೆ ಬಂದಿದ್ದು ಯಾವಾಗ? ಮನೆಗೆ ಹೋದ ನಂತರ ಅಥವಾ ಇಲ್ಲಿ ಶಾಲೆಯಲ್ಲೇ?
ಇಲ್ಲಿ ಮನೆಗೆ ಹೋದ ನಂತರ ಬಂದಿದೆ, ಮನೆಗೆ ಹೋದ್ಮೇಲೆ ಗೊತ್ತಾಗಿದೆ.
ಹ್ಞೂ ಹ್ಞೂ.
ಸೊ ಇದಾಗದಂಗೆ ನಾನು ಟೀಚರ್ಸ್ಗೂ ಎಚ್ಚರಿಕೆ ಕೊಟ್ಟಿದ್ದೀನಿ, ಯಾವುದೇ ಕಾರಣಕ್ಕೂ ಕೋಲ್ ತೊಗೊಂಡು ಹೊಡೆಯೋದು ಮತ್ತು ಹೊಡೆಯೋದು ಬೇಡ ಅಂತ ಹೇಳಿದ್ದೀನಿ. ಮುಂದೆ ಹಿಂಗೆ ಘಟನೆಗಳಾಗೋದಿಲ್ಲ. ಆದರೆ ಕಲೀಲಿಲ್ಲ ಅನ್ನೋ ಒಂದು ಹೊಟ್ಟೆ ಇದು ಸಂಕಟದಿಂದ ಅಷ್ಟೇ ಹೊಡೆದಿದ್ದಾರೆ ಬಿಟ್ಟರೆ ಖಂಡಿತ ಬೇರೆ ಯಾವುದೂ ಉದ್ದೇಶ ಇಲ್ಲ. ಆಮೇಲೆ ತಾಯಿ ಇದ್ರ ಜೊತೆಗೂ ಮಾತಾಡಿದ್ದೀನಿ ನಾನು, ಆ ಮಗುವಿನ ತಾಯಿ ಜೊತೆಗೂ ಮಾತಾಡಿದೆ.
ಅಲ್ಲ, ಜೀವಕ್ಕೆ ತೊಂದರೆ ಆಗಿತ್ತಂದರೆ.
ತಾಯಿ ಬಗ್ಗೆ, ತಾಯಿಯಲ್ಲಿ ಟೀಚರ್ಸ್ ಬಗ್ಗೆ ನಿನ್ನ ಒಪಿನಿಯನ್ ಅಂತ ಕೇಳಿದಾಗ ಅವರು ಕಣ್ಣೀರು ಹಾಕ್ತಾ ಹೇಳಿದ್ರು, ಇಲ್ಲ ಮೇಡಮ್ ಟೀಚರ್ಸ್ ಒಳ್ಳೆಯವರಿದ್ದಾರೆ, ಟೀಚರ್ ಕಲೀಲಿಲ್ಲ ಅನ್ನೋ ಕಾರಣಕ್ಕೆ ಹೊಡೆದಿದ್ದಾರೆ ಬಿಟ್ಟರೆ ಖಂಡಿತ ಬೇರೆ ಉದ್ದೇಶ ಇಲ್ಲ ಅಂತ ತಾಯಿ ಜೊತೆ ತಾಯಿನೇ ಹೇಳ್ತಾ ಇದ್ದಾರೆ. ಅವ್ರದ್ದು ಒಪಿನಿಯನ್ ಬೇಕಾದ್ರೆ ಕೇಳಿ ನೀವು, ಖಂಡಿತ ಬೇರೆ ಯಾವುದೂ ಬ್ಯಾಡ್ ಇಂಪ್ರೆಷನ್ ಇಲ್ಲ. ಮಗು ಕಲೀಲಿ ಅನ್ನೋ ಕಾರಣಕ್ಕೆ ಹೊಡೆದಿದ್ದಾರೆ ಬಿಟ್ಟರೆ ಬೇರೆ ಇಲ್ಲ. ಖಂಡಿತ ಏನಾಗಿದೆ, ಬಟ್ಟೆ ಹಾಕೊಂಡಾಗ ಅದು ಟೀಚರ್ ಸ್ವಲ್ಪ ಟೆನ್ಷನಲ್ಲಿ ಹೊಡೆದಿದ್ದಾರೆ, ಅದಕ್ಕೆ ಬಾರ್ ಮೂಡಿದೆ. ಆಮೇಲೆ ಈಗಿನ ಮಕ್ಕಳು ಸ್ವಲ್ಪ ಡೆಲಿಕೇಟೇ ಇದೆ, ಸ್ಟ್ರಾಂಗ್ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಬೇಗ ಖಂಡಿತ ಅದನ್ನು ನಾನು ಸಪೋರ್ಟ್ ಮಾಡೋದಿಲ್ಲ. ಹೊಡೆದಿದ್ದು ತಪ್ಪೇ, ಮುಂದಿಂಗೆ ಆಗದಂಗೆ ನಾನು ನೋಡ್ಕೊತೀನಿ.
ಸರಿ ಮೇಡಮ್.